ಹಾ.
ಅದನ್ನು ನಾನು ಸ್ವಲ್ಪ ಬಿಸಿಲಿಗೆ ಹಾಕಿ ಅದನ್ನು ಲಡ್ಡು ಮಾಡಿಸಿ ಎಲ್ಲ ಗಿಡಕ್ಕೆ ಒಂದೊಂದು ಫೈಬರ್ ಬುಟ್ಟಿ ಹಾಕಿದ್ವಿ.
ಹಾ. ಹಾ. ಹಾ ಹಾ ಹಾ.
ಭಾರಿ ಎರೆಹುಳು ಬರ್ತದೆ ಇದರಲ್ಲಿ.
ಒಳ್ಳೆ ಗೊಬ್ಬರ ಅಲ್ಲ?
ಮಾಡಿ ಮಾಡಿ ಅನುಭವ, ಬೊಗಳಿ ಬೊಗಳಿ ಭಾಗವತ ಅಂತ ಹೇಳ್ತಾರಲ್ಲ ಹಾಗೆ ನಮ್ದು ಹಾಗೆ ಆಗಿದೆ.
ಹಾ. ಹಾ. ಅಲ್ಲ.
ಕೃಷಿ ಚಟ.
ಹಾ.
ಈ ಸುಣ್ಣ ಹಾಕಿದ್ದೇನೆ ಕಾಲು ಕೆ ಜಿ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೇನೆ ಒಂದೊಂದು ಬುಟ್ಟಿ, ಹೊಂಡಗಾತ ಮಾಡಿದೆ.
ಹಾ. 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 ಹಾ.
ಕೊಟ್ಟಿಗೆ ಗೊಬ್ಬರ ಹೊಂಡಕ್ಕೆ ಹಾಕಿ ಹೊಂಡವನ್ನು ಮುಚ್ಚಿ ಗಿಡ ನೆಟ್ಟಿದ್ದೆ.
ಹಾ.
ಕೃಷಿ ಇಲಾಖೆಯಲ್ಲಿ ಸಿಗ್ತದೆ, ನಿಮ್ಮ ಆರ್ ಟಿ ಸಿ ಕೊಟ್ಟರೆ ಇದು ನಿಮ್ಮ ಸಬ್ಸಿಡಿಯಲ್ಲಿ ಸಿಗ್ತದೆ.
ಹೌದಾ? ಹಾ. ಹಾ, ಎಷ್ಟು ರೂಪಾಯಿ ಅದಕ್ಕೆ?
ಅದಕ್ಕೆ ನಾವು ಇಪ್ಪತ್ತೈದು ಕೆ ಜಿ ಬ್ಯಾಗ್ ತರುವಾಗ ಅದಕ್ಕೆ ಎಂಟುನೂರ ಎಪ್ಪತ್ತೈದು ರೂಪಾಯಿ ಇತ್ತು.
ಹಾ.
ಅದು ಒಣದ್ರ ತಕ್ಷಣ ಅದು ಒಳ್ಳೆ ಪುಡಿ ಆಗ್ತದೆ.
ಹಾ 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 ಹಾ.
ಮತ್ತು ನಾವು ಇದಕ್ಕೆ ಅದ್ರ ಮೇಲೆ ಸ್ವಲ್ಪ ಸಗಣಿ ಸ್ವಲ್ಪ ಸಗಣಿ ಹಾಕಿದ್ರೆ ಸಾಕು ಅದಕ್ಕೆ.
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಮಡಾಮಕ್ಕಿ ಗ್ರಾಮದ ಬೆಪ್ಪಡೆಯಲ್ಲಿದ್ದೇನೆ. ಸಾಧಾರಣ ಉಡುಪಿ ಜಿಲ್ಲೆ ಅಂತ ಹೇಳಿದ್ರೆ ಕುಂದಾಪುರ ಭಾಷೆ ಮಾತಾಡೋ ಒಂದು ಅರ್ಧ ಭಾಗ ಮತ್ತು ತುಳು ಮಾತಾಡೋ ಒಂದು ಅರ್ಧ ಭಾಗ. ಈ ಬ್ರಹ್ಮಾವರ ಭಾಗ, ಗೋಳಿಯಂಗಡಿ ಭಾಗ, ಈ ಹೆಬ್ರಿ ಭಾಗ, ಮಡಾಮಕ್ಕಿ ಭಾಗ ಎಲ್ಲ ಇದೆಲ್ಲ ಈ ಬಲಗಡೆಗೆ ನೋಡಿದ್ರೆ ಇಲ್ಲಿಂದ ಆ, ಕುಂದಾಪುರ ಕನ್ನಡವನ್ನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತ ಒಂದು ಪಶ್ಚಿಮ ಘಟ್ಟದ ತಪ್ಪಲಲ್ಲಿದ್ದೇನೆ. ನಾನು ಬಂದಿರುವಂಥದ್ದು ನಿಮ್ಗೆ ಆಶ್ಚರ್ಯ ಆಗ್ಬೋದು. ಯಾವಾಗಲೂ ಕೈತೋಟದ ಬಗ್ಗೆ, ತರಕಾರಿ ಕೃಷಿ ಬಗ್ಗೆ ಮಾತಾಡ್ತೇನೆ. ಆದ್ರೆ ಇವತ್ತು ಅಡಿಕೆ ತೋಟದ ಮಧ್ಯೆಯಲ್ಲಿ ನಿಂತಿದ್ದೇನೆ. ಈ ಅಡಿಕೆ ತೋಟವನ್ನು ತುಂಬಾ ವಿಶೇಷವಾಗಿ ಒಬ್ಬರು ರೈತರು ಬೆಳೆದಿದ್ದಾರೆ ಮತ್ತು ಸಾವಯವ ರೀತಿಯಲ್ಲಿ ಬೆಳೆದಿದ್ದಾರೆ ಮತ್ತು ಕೆಲವು ಜೈವಿಕ ಮೆಥಡ್ ಅನ್ನು ಅವರು ಉಪಯೋಗ ಮಾಡಿ ತುಂಬಾ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ನಿಮಗೆ ಕಾಣ್ತಾ ಇರ್ಬೋದು, ಕೆಲವು ಹೂವುಗಳ ರೀತಿಯಲ್ಲಿ ನಿಮ್ಗೆ ಕಾಣ್ತಾ ಇದೆ, ತರಕಾರಿ ರೀತಿಯಲ್ಲಿ ಕಾಣ್ತಾ ಇದೆ, ಹುಲ್ಲಿನ ರೀತಿಯಲ್ಲಿ ಕಾಣ್ತಾ ಇದೆ ಮತ್ತು ಒಂದು ಒಂದೂವರೆ ವರ್ಷ ಆಗಿರುವಂತಹ ಅಡಿಕೆ ಗಿಡ ಇದು. ಇದು ಇಷ್ಟು ಚೆನ್ನಾಗಿ ಹೇಗೆ ಬಂತು, ಇದನ್ನು ಯಾವ ಮೆಥಡ್ ಅಲ್ಲಿ ಮಾಡಿದ್ರು ಮತ್ತು ಈ ಹೂಗಳೆಲ್ಲ ಏನು, ಇದು ಯಾಕೆ ಇಷ್ಟು ಹುಲ್ಲು ಬೆಳೆಸಿದ್ದಾರೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಅನ್ನು ತರೋದಕ್ಕೋಸ್ಕರ ನಾನು ಆ, ಮಡಮಕ್ಕಿ ಗ್ರಾಮಕ್ಕೆ ಬಂದೇನೆ. ಬನ್ನಿ, ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ನಮ್ಮೊಟ್ಟಿಗೆ ಸಾವಯವ ಕೃಷಿಕರು ಮತ್ತು ಈ ತೋಟದ ಮಾಲೀಕರಾಗಿರೋ ಸೀತಾರಾಮ್ ಪೂಜಾರಿ ಅವರಿದ್ದಾರೆ. ಸೀತಾರಾಮ, ನಮಸ್ಕಾರ.
ನಮಸ್ಕಾರ.
ಇದೊಂದು ಸಿಸ್ಟಮ್ ಅನ್ನು ನೀವು ಹೊಸದಾಗಿ ನಾನು ನೋಡಿರುವಂತದ್ದು. ಎಲ್ಲ ಕಡೆ ತೊಗರಿ ಹಾಕ್ತಾರೆ, ಅದರ ಬದಲಾಗಿ ಇದೇನಾಗಿದೆ, ಇದು ಯಾವ ಗಿಡ ಇದು?
ಹಾಂ, ಇದು ಸೆಣಬು ನೋಡಿ, ಬಿಸಿಲಿಗೆ ಸುಣ್ಣ ಹೊಡಿತೇವಲ್ಲ ಅದಕ್ಕೆ ಬಿಸಿಲು ಅದಕ್ಕೆ ರಕ್ಷಣೆ ಮಾಡ್ಲಿಕ್ಕೆ ಒಂದು.
ಹಾ. ಹಾ.
ಮತ್ತು ಇದು ಭೂಮಿ ಮಿತ್ರ. ಹೆಚ್ಚಾಗಿ ದನದ ಸೊಪ್ಪಿನ ಗೊಬ್ಬರ ಎಲ್ಲ ಕಡಿಮೆ ಇರುವುದರಿಂದ ಸ್ವಲ್ಪ ಕೊಟ್ಟರೆ ಭೂಮಿ ಜಳ್ಳು ಜಾಸ್ತಿ ಸಿಗ್ತದೆ.
ಹಾ.
ಒಂದು ಗಿಡದಲ್ಲಿ ಇಪ್ಪತ್ತು ಕೆ ಜಿ ಈ ಗಿಡ ಸಿಗ್ತದೆ, ಗಿಡ ಸಿಗ್ತದೆ.
ಇಪ್ಪತ್ತು ಕೆಜಿ ಗೊಬ್ಬರ ಹಾ, ಪ್ರತಿ ವರ್ಷ.
ಹಸಿಗೆ ಹಸಿ ಇದು ಅದು ಒಣದ್ರ ತಕ್ಷಣ ಅದು ಒಳ್ಳೆ ಪುಡಿ ಆಗ್ತದೆ.
ಹಾ. ಹಾ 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 ಹಾ.
ಮತ್ತು ನಾವು ಇದಕ್ಕೆ ಅದ್ರ ಮೇಲೆ ಸ್ವಲ್ಪ ಸಗಣಿ ಸ್ವಲ್ಪ ಸಗಣಿ ಹಾಕಿದ್ರೆ ಸಾಕು ಅದಕ್ಕೆ.
ಹಾ.
ಸಗಣಿ ಹಾಕ್ತೇವೆ ಮತ್ತು ಗೊಬ್ಬರ ಆಗುತ್ತೆ.
ಅಲ್ಲಿಗೆ ಗೊಬ್ಬರ ಆಗುತ್ತೆ. ಇದು ಕಳೆಯಾಗಿ ಫುಲ್ ಏನು ಬೆಳೆಯುದಿಲ್ಲಲ್ಲ?
ಏನಿಲ್ಲ, ಅದು ಭೂಮಿ ಮಿತ್ರವೇ. ಅದು ಮಣ್ಣನ್ನು ಲೂಸ್ ಮಾಡುತ್ತೆ.
ಹಾ. ಪ್ರತಿ ವರ್ಷ ಕಟ್ ಮಾಡ್ತೀರಾ?
ಪ್ರತಿ ವರ್ಷ ಕಟ್ ಮಾಡ್ತೀವಿ ಅಲ್ಲ. ನಾವೀಗ ಒಮ್ಮೆ ಈಗ ಮೇ ಎಂಡ್ ಆಗುವಾಗ ಮೇ ಹತ್ತರ ಮೇಲೆ ಇದನ್ನು ಕೀಳ್ತೇವೆ, ಕಿತ್ತದ್ರ ಬುಡಕ್ಕೆ ಹಾಕ್ತೇವೆ.
ಹಾ. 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 ಹಾ.
ಮತ್ತೇನಾದ್ರು ಸಗಣಿ ಗಿಗಣಿ ಇದ್ರೆ ಈ ಹುಲ್ಲನ್ನೆಲ್ಲ ಸವರಿ ಅದಕ್ಕೆ ನಾವು ಮೇಯಲ್ಲೇ ಸ್ವಲ್ಪ ಸುಣ್ಣದ ಅಂಶ ಕೊಡ್ತೇವೆ ಫಸ್ಟ್.
ಹಾ. ಹಾ. ಹಾ.
ಆಮೇಲೆ ಈ ಇದನ್ನೆಲ್ಲ ಹಾಕಿ ಮಣ್ಣೆಲ್ಲ ಹಾಕಿ ಮುಚ್ಚಿ ನಾವು ಕೈ ಬೇವು ಇಂಥ, ಹೌದು, ಕುರಿ ಗೊಬ್ಬರ ನಮ್ಮ ಕೃಷಿ ಇಲಾಖೆಯಲ್ಲಿ ಸಿಗ್ತದೆ.
ಮುಚ್ತೀರಿ. ಒಳ್ಳೆ ರಿಸಲ್ಟ್ ಇದೆ. ಇದು ಯಾರು ಕೊಡುದು ನಿಮಗೆ ಈ ಬೀಜಗಳೆಲ್ಲ?
ನಿಮ್ಮ ಆರ್ ಟಿ ಸಿ ಕೊಟ್ಟರೆ ಇದು ನಿಮ್ಮ ಸಬ್ಸಿಡಿಯಲ್ಲಿ ಸಿಗ್ತದೆ.
ಹೌದಾ? ಹಾ. ಹಾ, ಎಷ್ಟು ರೂಪಾಯಿ ಇದಕ್ಕೆ?
ಅದಕ್ಕೆ ನಾವು ಇಪ್ಪತ್ತೈದು ಕೆ ಜಿ ಬ್ಯಾಗ್ ತರುವಾಗ ಅದಕ್ಕೆ ಎಂಟುನೂರ ಎಪ್ಪತ್ತೈದು ರೂಪಾಯಿ ಇತ್ತು.
ಹಾ, ನಿಮ್ಗೆ ಎಷ್ಟು ಬೇಕಾಯ್ತು ಇಲ್ಲಿಗೆ?
ನನಗೆ ಗಟ್ಟೆ ಬೇಡ, ಇಪ್ಪತ್ತೈದು ಕೆ ಜಿ ಬ್ಯಾಗ್ ಸಾಕಾಗುತ್ತೆ.
ಇಪ್ಪತ್ತೈದು ಕೆಜಿ ಸಾಕು.
ಹೌದು, ಸಾಕಾಗುತ್ತೆ.
ಇದು ಖರ್ಚಿಲ್ಲದಾಗ್ತದೆ, ಕಡಿಮೆ ಖರ್ಚಲ್ಲಿ.
ಹೌದು ಹೌದು, ಕಡಿಮೆ ಖರ್ಚು.
ಹಾ, ಈ ರೀತಿ ಸಾವಯವ ಕೃಷಿಯನ್ನು ಮಾಡುವವರು ಭಾರಿ ಕಡಿಮೆ ಆ, ನಮ್ಮಲ್ಲೆಲ್ಲಿರುವುದು, ಅಂದ್ರೆ ಅಡಿಕೆಯನ್ನು.
ಹ್ಞೂ ಹಾಂ,
ನೀವು ಇದಕ್ಕೆ ಈಗ ಎಷ್ಟು ವರ್ಷ ಆಯ್ತು ಇದಕ್ಕೆ ಈ ಗಿಡಗಳಿಗೆ?
ಇದು ಆಗಸ್ಟಿಂದ ಆಗಸ್ಟಿಗೆ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು ಮೊನ್ನೆಗೆ, ಅಂದ್ರೆ ಸುಮಾರು ಒಂದು ವರ್ಷ ಆರು ತಿಂಗಳಾಯ್ತು.
ಹೌದು ಹೌದು, ಆ ಒಂದು ವರ್ಷ ಆರು ತಿಂಗಳು.
ಏನೇನು ಹಾಕಿದ್ದೀರಿ ಇದಕ್ಕೆ ಬುಡಕ್ಕೆ?
ಇದಕ್ಕೆ ನಾನು ನೆಡುವಾಗ ಫಸ್ಟು ಹೊಂಡ ಮಾಡಿದ್ದೇನೆ.
ಹಾ.
ಹೊಂಡ ಮಾಡಿದ ತಕ್ಷಣ ಹೊಂಡಕ್ಕೆ ಒಂದು ಗಿಡ ನಡ್ಕಿದ್ರೆ ಮೊದಲು ಸುಣ್ಣ ಹಾಕಿದ್ದೇನೆ ಕಾಲು ಕೆ ಜಿ.
ಹಾ. ಹಾ.
ಅದು ಸುಣ್ಣ ಕಾಲು ಕೆ ಜಿ ಹಾಕಿ ಒಂದು ಇಪ್ಪತ್ತು ದಿನ ನಂತರ ಅದಕ್ಕೆ ನಾನು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೇನೆ ಒಂದೊಂದು ಬುಟ್ಟಿ.
ಹಾ. ಹಾ. ಹಾ.
ಹೊಂಡ ಗಾತ ಮಾಡಿದೆ.
ಹಾ.
ಕೊಟ್ಟಿಗೆ ಗೊಬ್ಬರ ಹೊಂಡಕ್ಕೆ ಹಾಕಿ ಹೊಂಡವನ್ನು ಮುಚ್ಚಿ ಗಿಡ ನೆಟ್ಟಿದ್ದೆ.
ಹಾ. ಅದನ್ನು ಮೊದಲು ಅಷ್ಟೆಲ್ಲ ಮಾಡ್ಬೇಕು ಅದಕ್ಕೆ.
ಮಾಡಿದರೆ ಗಿಡ ಬೇರು ಫ್ರೀಯಾಗಿ ಹೋಗುತ್ತೆ.
ಹಾ. ಫ್ರೀಯಾಗಿ ಬರ್ತದೆ.
ಕೆಲವರೇನು ಬರೀ ಮಣ್ಣಿನ ನಡ್ತಾರೆ, ಅದು ಗಿಡದ ಬೇರು ಅಷ್ಟು ಫ್ರೀಯಾಗಿ ಹೋಗುತ್ತೆ.
ಹಾ. ಅಲ್ಲಿ ಗಟ್ಟಿ ಸಿಗ್ತದೆ ಅಲ್ವಾ?
ಹಾಂ, ಗಟ್ಟಿ ಸಿಗ್ತದೆ. ನೀವು ಹೊಂಡ ಗಾತ ಮಾಡಿ ಅದಕ್ಕೆ ಗೊಬ್ಬರ ಹಾಕಿ, ಕೊಟ್ಟಿಗೆ ಗೊಬ್ಬರ ಹಾಕಿ ಮುಚ್ಚಿ ನೆಟ್ಟಿದ್ರೆ ಒಳ್ಳೆ ಬರ್ತದೆ ಗಿಡ.
ಹಾ. ಹ್ಮ್. ಇನ್ನು ಮುಂದಕ್ಕೆ ಈಗ ಏನಾಗ್ತೀರಿ ಮಳೆಗಾಲ ಸಂದರ್ಭದಲ್ಲಿ?
ಮಳೆಗಾಲದಲ್ಲಿ ನಾವೀಗ ಮೇ ಇಪ್ಪತ್ತರಿಂದ ಬುಡ ಮಾಡ್ತೇವೆ ಅದಕ್ಕೀಗ.
ಹಾ.
ನಾವು ಜೂನ್ ಮಳೆ ಬರುವ ಒಂದು ವಾರಕ್ಕಿಂತ ಮುಂಚೆ ನಾವು ಎಲ್ಲ ಬುಡ ಎಲ್ಲ ಮಾಡಿ ಇಡ್ತೇವೆ.
ಎಲ್ಲ ಮಾಡಿ.
ಮಳೆಗಾಲದಲ್ಲಿ ನೀರಿನ ಅಂಶ ಜಾಸ್ತಿ ಅದ್ರ ಮೇಲೆ ಬುಡ ಮಾಡಿದ್ರೆ ಆ ಗಿಡಗಳ ಆಹಾರ ತಗೊಳ್ಳೋದಿಲ್ಲ.
ಹಾ. ಹಾ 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 ಹಾ.
ಒಂದೇ ನಾವು ಅಕ್ಟೋಬರ್ ನವೆಂಬರ್ ಮಳೆ ಎಂಡ್ ಎಂಡಲ್ಲಿ ಮತ್ತೆ ಮಳೆ ಶುರು ಆಗುವ ಮುಂಚಿತ ವರ್ಷದಲ್ಲಿ ಎರಡು ಬುಡ ವರ್ಷದಲ್ಲಿ ಎರಡು ಬುಡ ಮಾಡ್ತೇವೆ.
ಮುಗಿದ ಮೇಲೆ ಮಾಡ್ಬೇಕು. ಹೌದು, ಮುಂಚಿತವಾಗಿ ರೆಡಿ ಮಾಡ್ಬೇಕು. ಎರಡು ಬುಡ ಮಾಡ್ತೀರಿ.
ಹೌದು.
ಹಾ ಹಾ ಹಾ. ಈಗ ಇಲ್ಲಿ ನಾನು ನೋಡಿದಾಗ ಕಾಲಾಗ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಹುಲ್ಲುಗಳಿದೆ.
ಹ್ಞೂ ಹೌದು.
ಈ ಹುಲ್ಲುಗಳನ್ನು ಯಾರಿಗಾದ್ರೂ ಕಟ್ ಮಾಡಿ ದನಕ್ಕಾಗ್ಲಿಕ್ಕೆ ಕೊಡ್ಬೋದಲ್ಲ?
ನಮ್ಮಲ್ಲಿ ದನ ನೋಡಲಿಕ್ಕೆ ನಮ್ಮಲ್ಲಿ ಅಂದ್ರೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಈಗಿನ ಲೇಬರು.
ಹಾ.
ನಾವು ದನ ಸಾಕುವ ಒಂದು ಹುಮ್ಮಸ್ಸುಂಟು, ಆದರೆ ದನ ಸಾಕಿದ ತಕ್ಷಣ ಅವ್ರು ನಾಳೆ ಈ ಲೇಬರ್ ಹೋದರೆ ನಾವು ದನವನ್ನು ನಾವು ನೋಡ್ಕೊಳ್ಬೇಕಾಗತ್ತೆ.
ಹಾ. ಹಾ. <laughs> ಅಲ್ಲ, ಬೇರೆ ಯಾರಿಗಾದ್ರೂ ಕೊಡ್ಬೋದಲ್ಲ ಅಂತೇಳಿ ಹುಲ್ಲನ್ನು.
ಹಾಗಾಗಿ ಅಲ್ಲ, ನಮಗೆ ಅದು ನಮಗೆ ಈ ಹುಲ್ಲೇ ಭೂಮಿ ಮಿತ್ರ.
ಹಾ.
ಇದು ಭೂಮಿಯನ್ನು ಸೂರ್ಯನ ಬಿಸಿಲು ಉಂಟಲ್ಲ, ಅದು ಭೂಮಿಯನ್ನು ತಡೆ ಮಾಡುತ್ತದೆ, ನೀರನ್ನು ನಿಲ್ಲಿಸ್ತದೆ ಬೇಸಿಗೆಯಲ್ಲಿ.
ಹ್ಮ್. ಹಾ.
ಮತ್ತು ಅದರ ಅಡಿಯಲ್ಲಿ ಮಣ್ಣು ಸ್ಮೂತ್ ಆಗ್ತದೆ. ಮತ್ತು ನಾವು ಹುಲ್ಲು ಕಟ್ ಮಾಡಿ ಇಲ್ಲೇ ಬಿಟ್ಟರೆ ಅದು ನಮ್ಗೆ ಗೊಬ್ಬರ ಆಗ್ತದೆ.
ಹಾ. ಇಲ್ಲಿಗೆ ಗೊಬ್ಬರ.
ಹೌದು, ನಾವು ನಮ್ಮ ಗೊಬ್ಬರದಲ್ಲೇ ಆ ಹುಲ್ಲು ಬರುವುದು.
ಹಾ.
ಆ ಹುಲ್ಲನ್ನು ನಾವು ಕೊಟ್ಟರೆ ನಮಗೆ ನಲುವು ಅಂಶ ಕಡಿಮೆ.
ಹಾ. ಭೂಮಿಯ ಸಾರ ಕಡಿಮೆ ಆಗ್ತದೆ. ಇದು ನಿಮಗೆ ಯಾರು ಇದಕ್ಕೆ ಗೈಡೆನ್ಸ್ ಯಾರು? ಇದನ್ನು ಹೇಗೆ ನೀವು ಮಾಡಿದ್ರಿ, ಕಲ್ತದ್ದು ಹೇಗೆ?
ನಮ್ಮ ನಾವು ಅಂದರೆ ಮಾಡಿ ಮಾಡಿ ಅನುಭವ, ಬೊಗಳಿ ಬೊಗಳಿ ಭಾಗವತ ಅಂತ ಹೇಳ್ತಾರಲ್ಲ, ಹಾಗೆ ನಮ್ದು ಹಾಗೆ ಆಗಿದೆ.
ಹಾ. ಹಾ. ಅಲ್ಲ.
ಕೃಷಿ ಚಟ, ಈ ಚಟದ ಮುಂದೆ ಯಾವುದಿಲ್ಲ.
ಹಾ. ಅಲ್ಲ.
ನಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ಯಾವ ಸಾಧನೆ ಬೇಕಾದ್ರೂ ಮಾಡ್ಲಿಕ್ಕೆ.
ಹಾ.
ವಿಜ್ಞಾನಿಗಳು ಇಮಾನ್ ಮಾಡ್ದಂಗೆ ಎಲ್ಲರಿಗೆ ಇಮಾನ್ ಮಾಡ್ಲಿಕ್ಕೆ ಆಗ್ತದ?
ಹಾ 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 ಹಾ. ಆಗೋದಿಲ್ಲ.
ವಿಜ್ಞಾನಿಗಳ ಒಂದು ಮಾಹಿತಿ ಬೇಕಲ್ಲ.
ಮಾಡಿ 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 ಮಾಡಿ.
ಹಾಗೆ ನಾವು ಕೃಷಿಯಲ್ಲಿ ಸ್ವಲ್ಪ, ಈ ಕೃಷಿ ಅಂದ್ರೆ ನಿಮ್ಮಂತರ ಡಾಕ್ಟರ್ ಇದ್ದಂಗೆ, M B B S doctor ಕಲ್ತು ಏನು ರಿಪೋರ್ಟ್ ನೋಡಿ, ಮೂಳಿ ಮುರಿದೋಗೀತಾ, ನರ ಎಳ್ದೋಗೀತಾ ನೋಡಿ ರಿಪೋರ್ಟ್ ನೋಡಿ ಆಪರೇಷನ್ ಮಾಡ್ತಾರಲ್ಲ, ಕೃಷಿಯು ಹಾಗೆ.
ಹಾ. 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 ಹೌದು. ಹಾ.
ಕೃಷಿಯಲ್ಲಿ ಮಾಹಿತಿ ತಕೊಂಡಷ್ಟು ಅದನ್ನ ಇಂಟ್ರೆಸ್ಟ್ ಇದ್ದಷ್ಟು ಅದನ್ನ ಬೆಳೆ ಬೆಳಿಲಿಕ್ಕೆ ಸಾಧ್ಯ ಇದೆ. ತುಂಬಾ ಜನ ಲೇಬರ್ ಈಗೆಲ್ಲ ಬದನೆಕಾಯಿಗೆಲ್ಲ ಈಗ ಅಂಗಡಿಲಿ ಹೋದ್ರೆ ಈ ಬದನೆಕಾಯಿಗೆ ಎಂಬತ್ತು ರೂಪಾಯಿ ನೂರು ರೂಪಾಯಿವರೆಗೂ ಆಯ್ತು.
ಹಾ. ಹಾ.
ಈಗ ನಮ್ಗೆ ನೋಡಿ ನಮ್ಮಲ್ಲಿ ಬದನೆಕಾಯಿ ಸಾಂಬಾರು ಇವತ್ತು, ಮತ್ತೆ ನಮ್ಮಲ್ಲಿ ಊರು ತೊಂಡೆ ಇತ್ತು.
ಹಾ. ಹಾ.
ಇದೆಲ್ಲ ನಮ್ಗೆ ಅಡಿಕೆ ಹೊಂಡದಲ್ಲಿ ಬದನೆ ಹಾಕಿ ಅದು ಅದ್ರದ್ದು ಈಗ ನಾವೀಗ ಮೇಲೆ ಅದನ್ನ ಬದನೆ ಗಿಡ ಕಟ್ ಮಾಡ್ತೇವೆ, ಅದರ ಸೊಪ್ಪು ಅದರ ದಂಟು ಅದೆಲ್ಲ ಕುಂಬಾಗಿ ಹೋಗ್ತದೆ, ಜಳ್ಳಾಗ್ತದೆ ಭೂಮಿಗೆ.
ಹಾ. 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 ಎಲ್ಲ ಗೊಬ್ಬರ ಹಾಕಿ. ಹಾ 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 ಹಾ.
ನಮ್ಮಲ್ಲಿ ಈ ಗೆಣಗಿತ್ತು ನೋಡಿ, ಈ ಸಿಹಿ ಗೆಣಸಿದು ಹೋದ ವರ್ಷ ಇಡೀ ಜಾಗದಲ್ಲೇ ಈಗ ಸಿಹಿ ಗೆಣಸಿತ್ತು ಇಡೀ ಜಾಗದಲ್ಲಿ.
ಹಾ. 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 ಕವರ್ ಆಗಿತ್ತು. ಹಾ.
ಅದನ್ನ ನಾನು ಫುಲ್ ಕಟ್ಟು ಮಾಡಿಸಿ ಎರಡು ಮೂರು ಟಂಪ ಈ ಬೀಳಾಗಿತ್ತು, ಅದನ್ನು ನಾನು ಸ್ವಲ್ಪ ಬಿಸಿಲಿಗೆ ಹಾಕಿ ಅದನ್ನು ಲಡ್ಡು ಮಾಡಿಸಿ ಎಲ್ಲ ಗಿಡಕ್ಕೆ ಒಂದೊಂದು ಫೈಬರ್ ಬುಟ್ಟಿ ಹಾಕಿದ್ದೆ.
ಹಾ. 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 ಹಾ ಹಾ ಹಾ.
ಭಾರಿ ಎರೆಹುಳ ಬರ್ತದೆ ಇದರಲ್ಲಿ.
ಒಳ್ಳೆ ಗೊಬ್ಬರ ಅಲ್ಲ, ಒಳ್ಳೆ ಹಾಲು ಇರ್ತದೆ ಅದ್ರಲ್ಲಿ ಅಲ್ವಾ?
ಹಾ, ಇದರಲ್ಲಿ ಈ ಗೆಣಸು. ಹೌದೌದು, ಗೆಣಸಾಗಿದೆ.
ಬಸಳೆಗೆ ಎಲ್ಲ ಕಡೆ ದೊಂಪೆ ಎಲ್ಲ ಬೇಕು ಅಂತ ಹೇಳ್ತಾರೆ, ನೀವು ಅಲ್ಲಲ್ಲಿ ಸುಮ್ಮನೆ ನೆಲದಲ್ಲಿ ಹಾಕಿಟ್ಟಿದ್ದೀರಲ್ಲ.
ಅದು ಚಪ್ರ ಮಾಡ್ಬೋದು.
ಹಾ.
ಈ ಹುಲ್ಲಲ್ಲಿ ಮಾಡಿದ್ರೆ ಏನಂತಂದು ಹೇಳಿ, ಹುಲ್ಲಿರುವಾಗ ಏನು ಪ್ರಾಬ್ಲಮ್ ಇಲ್ಲ.
ಹಾ.
ಆ ಮಣ್ಣಿಗೆ ಹೋದ್ರೆ ಅದ್ರ ಬೇರೆ ಅದಕ್ಕೆ ಮಣ್ಣಿಗೆ ಅಂಟುಕೊಂಡು ಈ ಮಾರ್ಲಿಕ್ಕೆಲ್ಲ ಸ್ವಲ್ಪ ಇದು.
ಹಾ. ಸೀತಾರಾಮನ್ ಹತ್ರ ಬಂದಾಗ ಅವರು ಒಂದು ತೋಟನ ಮೇಂಟೈನ್ ಮಾಡ್ತಾ ಇದ್ರು. ಅಲ್ಲಿ ನಾವು ಇವರು ತೋಟಕ್ಕೆ ಬಂದ್ವಿ. ಇವರು ಬೇರೆ ಬೇರೆ ತೋಟಗಳನ್ನೆಲ್ಲ ಮೇಂಟೈನ್ ಮಾಡ್ತಾರೆ. ಇದರಲ್ಲಿ ಡ್ರಿಪ್ ಹೇಗೆ ಹಾಕುವಂಥದ್ದು, ಸ್ಪ್ರಿಂಕ್ಲರ್ ಹೇಗೆ ಹಾಕುವಂಥದ್ದು, ಅದರೊಟ್ಟಿಗೆ ಮಿಶ್ರ ಬೆಳೆಯಾಗಿ ಹೇಗೆ ಬೆಳೆಯುವಂಥದ್ದು, ಮತ್ತು ಕಾಂಬಿನೇಷನ್ ಹೇಗೆ ಮಾಡುವಂಥದ್ದು, ಎಷ್ಟು ಎಕರೆಯಲ್ಲಿ ಎಷ್ಟು ಅಡಿಕೆಯನ್ನು ಕೂರಿಸಬೇಕು, ಸಾವಯವ ಮೆಥಡ್ ಹೇಗೆ ಫಾಲೋ ಮಾಡೋದು, ಇದೆಲ್ಲವನ್ನು ಕೂಡ ಅವರು ಅದರಲ್ಲಿ ಎಕ್ಸ್ಪರ್ಟ್, ಅಂದ್ರೆ ಅನುಭವದ ಆಧಾರದ ಮೇಲೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇದೆಲ್ಲ ಮೇಂಟೈನ್ ಮಾಡ್ತಿದ್ದಾರೆ. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಅವ್ರದ್ದು ನಂಬರ್ಗಳಿದ್ರೆ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿಯಲ್ಲಿ ಇವರು ತೋಟ ಬೇಕಾದ್ರೆ ಬಂದು ನೋಡ್ಬೋದು. ಸೀತಾರಾಮಣ್ಣ, ಒಂದು ಅಡಿಕೆಯ ಈ ರೀತಿಯ ಮೆಥಡಲ್ಲಿ ಮಾಡೋದು ಭಾರಿ ಕಡಿಮೆ. ಅಂಥದ್ರಲ್ಲಿ ನಮ್ಮ ಕಡಿಮೆ ಸಮಯದಲ್ಲಿ ನಿಮ್ಮ ಈ ಬಿಸಿಯ ಮಧ್ಯದಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ. ನಿಮಗೆ ನಮ್ಮ ಕಡೆ ಧನ್ಯವಾದಗಳು ಸೀತಾರಾಮ್.
ಧನ್ಯವಾದಗಳು. ನೀವು ಆ ಎಲ್ಲಿಂದ ಬಂದಿದ್ದೀರಿ,
<laughs> ಉಜಿರೆಯಿಂದ. ಹೌದು ಹೌದೌದು.
ಅಷ್ಟು ದೂರದಿಂದ ಬಂದಿದ್ದೀರಿ, ತುಂಬ ಧನ್ಯವಾದಗಳು ನಿಮ್ಗೆ.
Thank you sir, thank you.